ಮಾಡ್ಕೊಂಡು ಮಾಡ್ಕೊಂಡವರು ದ ಗೊತ್ತಿಲ್ಲ ಇದು ಬಹುಸಂಖ್ಯಾತ ಮುಸ್ಲಿಮರ ವಿರೋಧವಾಗಿ ತಂದಿರುವಂತಹ ಕಾಯ್ದೆ ಚರ್ಚೆ ನೋಡೋಣ ಿಲ್ಲ ಅಂತ ಆರೋಪ ಇದೆ ರಾತ್ರಿ ಮೂರು ಗಂಟೆ ತನಕ ಚರ್ಚೆ ಯಾರು ಹೇಳಿದ್ದು ನಿಮ್ಗೆ ಭಾಗವಹಿಸಿಲ್ಲ ಅಂತ ಹೇಳಿ ನಮ್ಮ ನಾಯಕರಾದ ರಾಹುಲ್ ಗಾಂಧಿ ಅವರು ಖರ್ಗೆ ಸಾಹೇಬ್ರು ರಾತ್ರಿ ಮೂರು ಗಂಟೆ ತನಕ ಚರ್ಚೆ ಭಾಗವಹಿಸಿರೋದು ಅದಕ್ಕಿಂತ ಏನ್ ಮಾಡೋದು ರಾಹುಲ್ ಗಾಂಧಿ ಇಡೀ ದಿನ ಅವಕಾಶ ಪಡ ಮಾತಾಡೋದು ಬಹಳ ಇದನ್ನ ನಾವು ಹೇಳಿ ನೋಡೋಣ 你把土块块扔。